ಎರಡು ವರ್ಷಕ್ಕೆ ಅಗ್ರಿಮೆಂಟ್ ಪೇಮೆಂಟ್ ಆಗಿದೆ. ಯಾರು ಸೆಟ್ಲ್ಮೆಂಟ್ ಮಾಡ್ತಾರೋ ಅವರೇ ಸಿಎಂ. ನವೆಂಬರ್ ಕ್ರಾಂತಿ ನಿಶ್ಚಿತ ಅಂತ ಆರ್ ಅಶೋಕ್ ಹೇಳ್ತಾ ಇದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಆರ್ ಅಶೋಕ್ ಈ ರೀತಿಯಾಗಿ ವಾಗ್ದಾಳಿಯನ್ನು ನಡೆಸಿದ್ರು. ಈಗ ಕುರ್ಚಿಯ ಕಿತ್ತಾಟ ನಡೀತಾ ಇದೆ, ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ ಅಂತೇಳಿ. ಸರ್ಕಾರ ರಸ್ತೆ ಗುಂಡಿ ಇರೋದನ್ನೇ ಮರಿತಾ ಇದೆ. ಗುಂಡಿ ಇರೋ ಕಡೆ ಹೋದ್ರೆ ಜನ ಛೀಮಾರಿ ಹಾಕ್ತಾರೆ, ಅದಕ್ಕಾಗಿ ಡಿ ಸಿ ಎಂ ಪಾರ್ಕ್ ಕಡೆಗೆ ನಡಿಗೆಯನ್ನ ಮಾಡ್ತಿದ್ದಾರೆ ಅಂತ ಬೆಂಗಳೂರಿನಲ್ಲಿ ಆಕ್ರೋಶವನ್ನು ಹೊರಹಾಕಿದ್ರು. ಬೆಂಗಳೂರಲ್ಲಿ ರಸ್ತೆ ಗುಂಡಿಗೆ ಹತ್ತರಿಂದ ಹನ್ನೆರಡು ಜನ ಬಲಿಯಾಗಿದ್ದಾರೆ ಅಂತ D C M D K Shivakumar ವಿರುದ್ಧ ಆರ್ ಅಶೋಕ್ ಈ ರೀತಿಯಾಗಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಅದರ ಜೊತೆಗೆ ಕೂಲಿಂಗ್ ಗ್ಲಾಸ್ ಹಾಕೋ ಹಾಕೊಂಡು ಹೋದ್ರೆ ರಸ್ತೆ ಗುಂಡಿ ಎಲ್ಲಿಂದ ಕಾಣಿಸುತ್ತೆ ಅಂತ ಲೇವಡಿ ಮಾಡಿದರು. ಸೊ ಹಂಗಾಗಿ ಈಗ ರಾಜ್ಯ ರಾಜಕಾರಣದಲ್ಲಿ ಚರ್ಚೆ ಆಗ್ತಾ ಇರೋದು ಸಂಪುಟ ಪುನರ್ರಚನೆ, ಸಿ ಎಂ ಬದಲಾವಣೆ ಆಗತ್ತೆ ಅನ್ನುವಂಥ ಲೆಕ್ಕಾಚಾರ. ಅದರ ಮಧ್ಯೆ ಅಭಿವೃದ್ಧಿ ವಿಚಾರ ಅಂತ ಬಂದಾಗ ಅಭಿವೃದ್ಧಿ ಸೊನ್ನೆ, ರಸ್ತೆ ಗುಂಡಿಗಳು ಹಾಗೇ ಇದ್ದಾವೆ, ಡೆಡ್ಲೈನ್ ಕೊಡಲಾಗಿದೆ, ಡೆಡ್ಲೈನ್ ತಕ್ಕಂತೆ ಅಧಿಕಾರಿಗಳು ಕೆಲಸ ಕಾರ್ಯವನ್ನು ಮಾಡ್ತಾ ಇಲ್ಲ. ಇದರ ಮಧ್ಯೆ ಇವತ್ತು ಅಶೋಕ್ ಮಾತನಾಡಿದರು. ಈಗಾಗಲೇ ಅಗ್ರಿಮೆಂಟ್ ಆಗಿದೆ, ಎರಡೂವರೆ ವರ್ಷದ್ದು ಅಗ್ರಿಮೆಂಟ್ ಆಗಿದೆ, ಪೇಮೆಂಟ್ ಕೂಡ ಆಗಿದೆ. ಹಾಗಾಗಿ ನವೆಂಬರ್ ಕ್ರಾಂತಿ ಆಗೋದು ನಿಶ್ಚಿತ, ಅಂದರೆ ಗ್ಯಾರಂಟಿ ಅಂತ. ಸಹಜವಾಗಿ ಈಗ ಸಂಪುಟ ಪುನರ್ರಚನೆ ಆಯಿತು ಅಂತ ಹೇಳಿದ್ರೆ ಅಲ್ಲಿ ಯಾರು ಸಿ ಎಂ ಆಗ್ತಾರೆ? ಸಿ ಎಂ ಸಿದ್ದರಾಮಯ್ಯನವರೇ ಸಿ ಎಂ ಆಗ್ತಾರೆ. ಡಿ ಕೆ ಶಿಗೆ ಅವಕಾಶ ಇರೋದಿಲ್ಲ ಅಲ್ಲಿ.